ದೇವನಹಳ್ಳಿಯ ಚನ್ನರಾಯಪಟ್ಟಣದ ಭೂಸ್ವಾಧೀನ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಕೊನೆಗೂ ಕೂಡ ರೈತರ ಹೋರಾಟಕ್ಕೆ ರಾಜ್ಯ ಸರ್ಕಾರ ಮಣಿದಿದೆ. ಭೂಸ್ವಾಧೀನವನ್ನ ಕೈಬಿಟ್ಟಿದೆ ರಾಜ್ಯ ಸರ್ಕಾರ. ರೈತರ ಸಭೆ ಬಳಿಕ ಸಿಎಂ ಸಿದ್ದರಾಮಯ್ಯ ಘೋಷಣೆ ಮಾಡಿರೋದು.
ಆ
ದಲಿತ ಸಂಘಟನೆಗಳು, ಕಾರ್ಮಿಕ
B S S.
ದಲಿತ ದಲಿತ ಎಲ್ಲಿ ಶಂಕರ್ ಬಂದೇ ಇಲ್ಲ ಇವತ್ತು?
ಸಂಘಟನೆಗಳು
ಹಿಂದೂ ಥರ ಬಂದಿದ್ದಾನೆ,
ಎಲ್ಲರೂ ಇದ್ದಾರೆ ಸರ್. ಯರಗೋಡ್ರು ಇದ್ದಾರೆ,
ಗುರುಪ್ರಸಾದ್ ಬಂದಿದ್ದಾನೆ,
ಜನಶಕ್ತಿ,
ಡಿ ನಾಗರಾಜ್ ಇದ್ದಾರೆ.
ನಾಗರಾಜ್ ಇದ್ದಾನೆ,
ಹ್ಞೂ ಸರ್, ಎಲ್ಲರೂ ಇದೀವಿ ಸರ್.
ಜನ ಜನಶಕ್ತಿ,
ಶಂಕರೇ ಪತ್ತೆಲ್ವಲ್ಲ ಯಾಕೆ?
ಹುಷಾರು ಹುಷಾರಿಲ್ಲ ಹುಷಾರಿಲ್ಲ sir.
ಸ್ವಲ್ಪ ಆರೋಗ್ಯ ಸರಿ ಇಲ್ಲ.
A to Z sir ಈ ಸರಿ
ಎದ್ದಲು ಕರ್ನಾಟಕ ಜನಶಕ್ತಿ,
ಆಮೇಲೆ ಎದ್ದೇಳು ಕರ್ನಾಟಕ ಜನಶಕ್ತಿ.
ಕರ್ನಾಟಕ ಜನಶಕ್ತಿ.
ಎಲ್ಲರೂ ಇದ್ದಾರೆ ಸರ್.
ಬಹಳ ಈ ಸಾರಿ ಇದು ಒಂದು ವಿಶಿಷ್ಟವಾದಂಥ ಹೋರಾಟ, ಒಂಥರ ಐತಿಹಾಸಿಕವಾದಂಥ ಹೋರಾಟ ಅಂತ ಕರೆದ್ರೆ ತಪ್ಪಾಗಲಾರದು. ಈ ಹೋರಾಟವನ್ನು ಮಾಡಿದ್ದಾರೆ. ಅದಕ್ಕೆ ಸರ್ಕಾರ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ, ಇವರೆಲ್ಲರ ಜೊತೆಲೂ ಕೂಡ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಕಳೆದ ಮೀಟಿಂಗು ಇಲ್ಲಿ ನಡೀದೆ, ಇದೇ ಜಾಗದಲ್ಲಿ ನಡೀತು. ಈ ಜಾಗದಲ್ಲಿ ನಡೆದಾಗ ನಮಗೆ ಹತ್ತು ದಿನ ಸಮಯ ಬೇಕು, ಹತ್ತು ದಿನ ಆದ ಮೇಲೆ ಮತ್ತೆ ಭೇಟಿ ಮಾಡೋಣ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಭೇಟಿಯಾಗಿದ್ದೀವಿ.
ಯಾರು ಮಾತಾಡಬೇಡಿ, ಯಾರು ಮಾತಾಡಬೇಡಿ.
ಏ ಸುಮ್ಮನೆ ಇರ್ರಿ.
ಏನಿದು?
ಇಲ್ಲ ಇಲ್ಲ ಇದು ಸರ್.
ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ, ಸಾವಿರದ ಏಳ್ನೂರ ಎಪ್ಪತ್ತ ಏಳು ಎಕರೆ ಅದು ಅಂತಿಮ ಅಧಿಸೂಚನೆ ಆಗಿರ್ತಕ್ಕಂಥ ಲೆಕ್ಕ. ನಾವು ಈ ಜಮೀನನ್ನು ಸಂಪೂರ್ಣವಾಗಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನು ಅದಕ್ಕೆ ನೋಟಿಫಿಕೇಶನ್ ಏನು ಹೊರಡಿಸಿದ್ದು, ಅಂತಿಮ ನೋಟಿಫಿಕೇಶನ್ ಏನು ಹೊರಡಿಸಿದ್ದು ಸ್ವಾಧೀನಕ್ಕೆ, ಅದನ್ನು ಸಂಪೂರ್ಣವಾಗಿ ಕೈ ಬಿಟ್ಟಿದ್ದೇವೆ. ಆದರೆ ರೈತರು ಸ್ವಯಂ ಪ್ರೇರಿತರಾಗಿ ಕೊಡಲಿಕ್ಕೆ ಮುಂದೆ ಬಂದರೆ ಅಂಥ ಜಮೀನುಗಳನ್ನು ಒಪ್ಪಂದದ ಮೇಲೆ ತಗೊಳ್ತೀವಿ.
ಬೈ ಕನ್ಸೆಂಟ್, ಒಪ್ಪಂದದ ಮೇಲೆ ತಗೊಳ್ತೀವಿ. ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಜಮೀನು ನಾವು ಕೊಡ್ತೀವಿ ಅಂತ ಬಂದಾಗ ನಾವು ತಗೊಳಕ್, ಯಾಕಂದರೆ ನಮಗೆ ಇಂಡಸ್ಟ್ರಿ ಬೆಳಿಬೇಕು ಅನ್ನೋದು ಭಾಳ ಉದ್ದೇಶ. ಇಂಡಸ್ಟ್ರಿಗೋಸ್ಕರ ತಗೊಂಡಿರ್ತಕ್ಕಂಥದ್ದು ಇದು ಜಮೀನು. ಅದಕ್ಕೋಸ್ಕರ ಇಂಡಸ್ಟ್ರಿ ಬೆಳವಣಿಗೆಗೆ ಇಂಥ ಜಮೀನುಗಳು ಬಂದರೆ ತಗೊಳ್ತೀವಿ. ಮತ್ತು ಅವರಿಗೆ ಸೂಕ್ತವಾದಂಥ ಪರಿಹಾರವನ್ನು ಕೊಡ್ತೀವಿ, ಸೂಕ್ತವಾದಂಥ ಪರಿಹಾರವನ್ನು ಕೊಡ್ತೀವಿ. ಮತ್ತು ಅಭಿವೃದ್ಧಿಪಡಿಸಿರ್ತಕ್ಕಂಥ ಜಮೀನು, ಡೆವಲಪ್ಡ್ ಲ್ಯಾಂಡ್, ಅದರಲ್ಲಿ ಫಿಫ್ಟಿ ಪರ್ಸೆಂಟನ್ನು ಕೊಡ್ತಕ್ಕಂಥದ್ದನ್ನು ಕೂಡ ಮಾಡ್ತೀವಿ. ಯಾರು ಕೊಡಲಿಕ್ಕೆ ಒಪ್ಪಲ್ಲ ಅವ್ರ ಜಮೀನುಗಳನ್ನ ಬಿಟ್ ಬಿಟ್ಬಿಡ್ತೀವಿ. ಅಷ್ಟೇ ಅಲ್ಲ, ನೋಟಿಫಿಕೇಷನನ್ನೇ ಕ್ಯಾನ್ಸಲ್ ಮಾಡ್ತೀವಿ, ನೋಟಿಫಿಕೇಷನ್ನೇ ಡ್ರಾಪ್ ಮಾಡ್ತೀವಿ. ಇಂಗ್ಲೀಷ್ನಲ್ಲಿ ಡ್ರಾಪ್, ಕನ್ನಡದಲ್ಲಿ ಕೈ ಬಿಡ್ತಾ ಇದ್ದೀವಿ.
ಕೈ ಬಿಟ್ಟು
ಸೊ ಇದು ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ. ಅದನ್ನು ರೈತರಿಗೂ ರೈತ ಪ್ರತಿನಿಧಿಗಳಿಗೂ ತಿಳಿಸಿದ್ದೇನೆ. ಅವರು ಕೂಡ ಸ್ವಾಗತ ಮಾಡಿದ್ದಾರೆ, ಹೋರಾಟಗಾರರು ಸ್ವಾಗತ ಮಾಡಿದ್ದಾರೆ, ರೈತರು ಸ್ವಾಗತ ಮಾಡಿದ್ದಾರೆ, ಎಲ್ಲ ಸಂಘಟನೆಗಳು ಕೂಡ ಸ್ವಾಗತ ಮಾಡಿದ್ದಾರೆ. ಇನ್ನೇನಾದ್ರು ಹೇಳ್ಬೇಕು? ಸಾಕಲ್ಲ?
ಸಾಕು ಸಾಕು.
ಸರ್, ಇದರಲ್ಲಿ ರಿಯಲ್ ಎಸ್ಟೇಟ್
ಓದೇ ಹೇಳ್ಬಿಡಿ,
ಆ
ಮಾಫಿಯಾದವರು
ಸ್ಟೇಟ್ಮೆಂಟ್ ಓದಾಗ ಹೇಳ್ಬಿಡಿ.
ಸರ್, ಮೊನ್ನೆ ಇನ್ನೊಂದು ಟೀಮ್ ಇನ್ನೊಂದು ಟೀಮ್ ಬಂದಿದ್ರಲ್ಲ ಸರ್, ಅವ್ರು ನಾನ್ನೂರು ಎಕರೆ ಏನೋ ಕೊಡ್ತೀನಿ ಅಂತ ತಮಗೆ ಮನವಿ ಮಾಡಿ
ರೈತರಿಗೆ ಒಳ್ಳೇದಾಗಲಿ, ಬಿಟ್ಬಿಡಿ.
ಆ ಏಯ್ ನೋಡ್ರಿ,
ಮೊನ್ನೆ ಇನ್ನೊಂದು ಟೀಮ್ ಏನೋ ತಮ್ಮ ಭೇಟಿಯಾಗಿ.
ಅದೇ ಹೇಳ್ಬಿಡಿ ಸರ್, ಇನ್ನಷ್ಟೇ ಸ್ಟೇಟ್ಮೆಂಟ್ ಹೇಳ್ಬಿಡಿ.
ಪುನಃ ನೀವು ಕೇಳ್ ಕೇಳಿಸ್ಕೊಳ್ಳೇ ಇಲ್ಲ ನಾನು ಹೇಳೋದನ್ನ ಅಂತ. ಯಾರು ವಾಲಂಟಿಯರ್ ಬರ್ತಾರೆ ಅವ್ರ ಜಮೀನುಗಳು ತಗೋತೀವಿ.
Both the notification has been dropped
The notification entirely is dropped. Those who want to give land lands to the government for the development of the industry, we will take such lands
with consent.
with consent. ಇದಕ್ಕೆ ಮಾತ್ರ ಸೀಮಿತವಾಗಿ, ದೇವನಹಳ್ಳಿಗೆ ಮಾತ್ರ ಸೀಮಿತವಾಗಿ, ದೇವನಹಳ್ಳಿಗೆ ಮಾತ್ರ ನೋಟಿಫಿಕೇಶನ್ಗೆ ಸೀಮಿತವಾಗಿ.
ಕೆಲವು ರೈತರು ಕೊಡಕ್ ಬಂದ್ರೆ, ಕೆಲವು ರೈತರು ಕೊಡ್ತೀವಿ, ಕೆಲವು ರೈತರು ಕೊಡಲ್ಲ ಅಂದ್ರೆ ಒಂದು ಬೌಂಡ್ರಿ ಫಿಕ್ಸ್ ಆಗಲ್ಲ ಸರ್, ಚಿತ್ರ ಚಿತ್ರ ಆಗತ್ತೆ.
ಹಾ, ನಾವು ನೋಡ್ತೀವ್ರಿ, ನಾವ್ ಎಲ್ಲ ಈಗಲೇ ಹೇಳ್ಬಿಡ್ಲಾ? ಒಂದು ಬೌಂಡ್ರಿ ಬರ್ತದ, ಅರ್ಧ ಬೌಂಡ್ರಿ ಬರ್ತದ, ಮಧ್ಯ ಮಧ್ಯೆ ಬರ್ತದ ಅಂತ ಈಗಲೇ ಹೇಳ. ಯಾರು ರೈತರು ಮುಂದೆ ಬರ್ತಾರೆ ಅವ್ರ ಜಮೀನು ತಗತ್ತೀವಿ.
ಸರ್, ರಾಜ್ಯದ ಬೇರೆ ಬೇರೆ ಭಾಗದಲ್ಲೂ ಕೂಡ ಈ ತರ ಸಮಸ್ಯೆಗಳಿದ್ದಾವೆ. ಕೈಗಾರಿಕೆ ಪಡ್ಕೊಂಡು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.